ಈ ಬೆಳಗಾವಿ ಜಿಲ್ಲೆ ಬಾಗಲಕೋಟೆ ರಸ್ತೆ ರಸ್ತೆಯೊಳಗ ಸಾಮ್ರಾದೊಳಗ ಏನ ರೈತರನ್ನ ಅರೆಸ್ಟ್ ಮಾಡ್ತಕ್ಕಂತ ಕೆಲಸ ಪೊಲೀಸ್ ಇಲಾಖೆ ಮಾಡೈತಿ, ಇದನ್ನ ನಾವು ಬಹಳ ತೀವ್ರವಾಗಿ ಖಂಡಿಸ್ತೇವೆ. ಯಾಕಂತಂದ್ರ ನಾಲ್ಕು ದಿನದಿಂದ ಅಲ್ಲಿ ರೈತರು ಕೂತ್ರು, ಸರ್ಕಾರ ಬಂದಿಲ್ಲ ಕೇಳಾಕ. ಇವತ್ತ ಆ ರಸ್ತೆ, ನಿನ್ನೆ ಹುಕ್ಕೇರಿ, ಇವತ್ತು ಗೋಕಾಕ, ಇದೇ ರೀತಿ ಅಲ್ಲಿ ಹೋರಾಟ ಮುಂದೆ ನಡೆದ್ರ ನಾಳೆ ಯರಗಟ್ಟಿ, ಮುನವಳ್ಳಿ, ಸವದತ್ತಿ, ಬೈಲಹೊಂಗಲ ರಾಜ್ಯಾದ್ಯಂತ ಈ ಹೋರಾಟ ನಡೀತೈತಿ. ಎಷ್ಟು ಜನ ರೈತರು ನೀವು ಅರೆಸ್ಟ್ ಮಾಡೋರಿದ್ರಿ? ನೀವು ಎಷ್ಟೋ ಅರೆಸ್ಟ್ ಮಾಡ್ತೀವಿ, ನೀವು ಏನೋ ಕೇಸ್ ಹಾಕ್ತೀವಿ ಅಂದ್ರೆ ಎಲ್ಲಾಕು ರೈತರು ಗಟ್ಟಿಯಾಗಿ ಬಂದಿರ್ತಾರೆ ಇವತ್ತ. ಅದಕ್ಕೆ ಆ ಗಟ್ಟಿತನದಿಂದ ಹೇಳಕತ್ತೀವಿ, ಈ ಪೊಲೀಸ್ ಇಲಾಖೆಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವೇನ್ ತುಡುಗರಲ್ಲ, ಕಬ್ಬು ಬೆಳೆಸಿಕೊಟ್ಟಂತ ನಾವು ಬೆಳೆಗೆ ಬೆಲೆ ಕೇಳಾಕತ್ತೀವಿ. ನಮ್ಮ ಕಬ್ಬನ್ನು ಹೋದಂತ ಅವ್ರು ತುಡುಗ್ರ, ಕಾರ್ಖಾನೆ ಅವ್ರು ತುಡುಗ್ರ, ಅವ್ರನ್ನ ಅರೆಸ್ಟ್ ಮಾಡ್ರಿ. ಇಲ್ಲ ಅಂತಂದ್ರ ರೈತರು ಏನ್ ಕೇಳಾಕತ್ತಾರೋ ಒಂದ್ ನ್ಯಾಯಯುತ ಬೆಲೆ ಐತಿ, ಅವ್ರಿಗೆ ಆ ಬೆಂಬ ಸರಿಯಾದ ಬೆಲೆಯನ್ನ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಕೊಡ್ರಿ. ರೈತರು ಯಾಕೆ ಬೀದಿಗೆ ಬರ್ತಾರೋ, ರೈತರು ಯಾಕೆ ಹಾದಿ ಮ್ಯಾಲ ಹೋರಾಟ ಮಾಡ್ತಾರೋ, ನಾವು ಅರೆಸ್ಟ್ ಮಾಡುವಂತ ಒಂದಿವ್ಸ ಇದು ಬರುವುದಿಲ್ಲ, ಸನ್ನಿವೇಶ ಬರುವುದಿಲ್ಲ ಅನ್ನುವಂತ ಗಟ್ಟಿಯಾದ ಸಂದೇಶನ್ನ ಪೊಲೀಸ್ ಇಲಾಖೆ ದಯವಿಟ್ಟು ಸರ್ಕಾರಕ್ಕೆ ಕೊಡ್ರಿ. ಅದನ್ನ ಬಿಟ್ಟ ನೀವು ಅವರ ಆದೇಶದ ಪ್ರಕಾರ ಅಂತ ಹೇಳಿ ಸಾರ್ವಜನಿಕ ತೊಂದರೆ ಆಕೈತೆ ಅಂತ ಹೇಳಿ ರೈತರನ್ನ ಅರೆಸ್ಟ್ ಮಾಡೋ ಕೆಲಸಕ್ಕೆ ಏನಾದ್ರು ಹೋದ್ರ ನಾಳಿಂದ್ರ ಲಕ್ಷಾಂತರ ಜನ ಎಲ್ಲ ರಸ್ತೆ ಮೇಲನ ಬೀದಿ ಮೇಲನ ಹೋರಾಟ ಪ್ರಾರಂಭ ಆಗ್ತಾವ.